ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Social Workers Adda YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, kset general ಪೇಪರ್ಗೆ ಸಂಬಂಧಪಟ್ಟಂತೆ ಕಮ್ಯುನಿಕೇಶನ್ ಅಲ್ಲಿ 2013ರಿಂದ 2024ರವರೆಗೂ ಏನೆಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ, ಹಾಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಯಾವಿದಾವ ಅನ್ನೋದನ್ನ ನಾನು ಇವತ್ತು ಎಲ್ಲ ವಿಡಿಯೋಗಳನ್ನ ನಾನು ಒಂದೇ ತರಗತಿಯಲ್ಲಿ ನಾನು ಮಾಡಿದ್ದೀನಿ. ನಮ್ಮ ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಏನಾದ್ರೂ ಹೇಳ್ಬೇಕು ಕೇಳ್ಬೇಕು ಅನ್ಸುತ್ತೆ ಅಂತಂದ್ರೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು. ಓಕೆ, ತಡ ಮಾಡೋದ್ ಬೇಡ. ಎಕ್ಸಾಮ್ಗೆ ಕೇವಲ ಒಂದೇ ದಿನ ಬಾಕಿ ಐತಿ. ಸೊ ಹಾಗಾಗಿ ಇಷ್ಟು ಕ್ವಶನ್ಸ್ ಅನ್ನ ನೋಡ್ಕೊಂಡವ್ರು ಇದ್ರೊಳಗೆ, ಯಾಕಂತಂದ್ರೆ ಇವೇ ರಿಪೀಟೆಡ್ ಆದಂತಹ ಪ್ರಶ್ನೆಗಳಿದ್ದಾವ. ಓಕೆ, ಮೊದಲನೇ ಪ್ರಶ್ನೆ ನೋಡೋಣ ನಾವು. ಭೌತಿಕ ಮಾರ್ಗ ಮಾಹಿತಿ ಪ್ರಸರಣ ಸಂಭವಿಸುವುದಕ್ಕೆ options A encoder, options B decoder, option C channel, D bandwidth. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಚಾನಲ್. ಫ್ರೆಂಡ್ಸ್, ಈ ಪ್ರಶ್ನೆಗಳನ್ನ ಒಂದ್ಸಲ ನೀವು ಎಲ್ಲಾನು ನೋಡೋದ್ರಿಂದ ಸ್ವಲ್ಪ ನಿಮ್ಗೆ ರಿವಿಷನ್ ಆಗುತ್ತಾ. ಎರಡನೇ ಪ್ರಶ್ನೆ, ESD, NSD, DD, DCDಗಳಿಗೆ ಸಮಾನವಾದ ಒಂದು ಅಂಶವೆಂದರೆ ಆಪ್ಷನ್ಸ್ ಎ ಪ್ರೇಕ್ಷಕ ವರ್ಗ, ಬಿ ಮಾಲೀಕತ್ವ, ಸಿ ಓದುಗರ ವರ್ಗ, ಡಿ ನಾಯಕತ್ವ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಮಾಲೀಕತ್ವ. ನೆಕ್ಸ್ಟ್ ಪ್ರಶ್ನೆ, ತರಗತಿ ಕೊಠಡಿಯಲ್ಲಿನ ಬೋಧನೆಯು ಡ್ಯಾಶ್ ಡ್ಯಾಶ್ನ ಒಂದು ವಿಧ. ಆಪ್ಷನ್ಸ್ 1 ಮಾಹಿತಿಯ ಒಮ್ಮುಖ ವಿತರಣೆ, 2 ಕೇವಲ ಪಾತ್ರ ನಿರ್ವಹಣೆ, 3 ಅಮೌಖಿಕ ಸಂವಹನ, 4 ಸಂಭಾಷಣೆ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ 4 ಸಂಭಾಷಣೆ. ನೆಕ್ಸ್ಟ್ ಪ್ರಶ್ನೆ, ಯಾವ ರೀತಿಯ ಸಂವಹನವು ತರಗತಿಯಲ್ಲಿ ಸಹಕಾರಿ ಕಲಿಕೆಯನ್ನು ಉತ್ತೇಜಿಸುತ್ತದೆ? ಆಪ್ಷನ್ಸ್ ಎ ವ್ಯಕ್ತಿಗತ ಸಂವಹನ, ಬಿ ಪರಸ್ಪರ ಸಂವಹನ, ಸಿ ಗುಂಪು ಸಂವಹನ, ಡಿ ಸಮೂಹ ಸಂವಹನ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಗುಂಪು ಸಂವಹನ. ತರಗತಿಯಲ್ಲಿ ಸಹಕಾರಿ ಕಲಿಕೆಯನ್ನು ಉತ್ತೇಜಿಸುವುದು ಸಂವಹನ ಯಾವುದು ಅಂತಂದ್ರೆ ಅದು ಗುಂಪು ಸಂವಹನ. ನೆಕ್ಸ್ಟ್ ಪ್ರಶ್ನೆ, ಪರಿಣಾಮಕಾರಿ ಸಂವಹನದ ಕೆಳಗೆ ಯಾವ ಹೇಳಿಕೆ ಸರಿಯಾಗಿದೆ? ಎ ಸಂವಹನವು ಮಾಹಿತಿ ವಿನಿಮಯ, ಬಿ ಸಂವಹನವು ಮಾಹಿತಿ ಹಿಂದಿನ ಭಾವನೆ ಮತ್ತು ಉದ್ದೇಶವನ್ನ ಅರ್ಥ ಮಾಡಿಕೊಳ್ಳುವುದು. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಡಿ 1 ಮತ್ತು 2 ಸರಿ. ನೆಕ್ಸ್ಟ್ ಪ್ರಶ್ನೆ, ಜನಧ್ವನಿ ಸಮುದಾಯ ರೇಡಿಯೋ ಎಲ್ಲಿದೆ? Options A Tumakuru, B HD Kote, C Dharwad, D KSOU Mysuru. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಬಿ HD Kote. Next ಪ್ರಶ್ನೆ, ಏಳನೇ ಪ್ರಶ್ನೆ, ಸಮುದಾಯ ರೇಡಿಯೋವಿನ ಭೌಗೋಳಿಕ ವಿಸ್ತೀರ್ಣ ಎಷ್ಟು? ಆಪ್ಷನ್ಸ್ ಎ 50 ಕಿಲೋಮೀಟರ್, ಬಿ 20 kilometre, C 15 kilometre, D 10 kilometre. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಡಿ 10 ಕಿಲೋಮೀಟರ್. ನೆಕ್ಸ್ಟ್ ಪ್ರಶ್ನೆ ನೋಡೋಣ ನಾವು. ಎಂಟನೇ ಪ್ರಶ್ನೆ, ಇವುಗಳಲ್ಲಿ ಯಾವುದು ಒಬ್ಬ ಶಿಕ್ಷಕನು ತನ್ನ ವಿದ್ಯಾರ್ಥಿಗಳೊಂದಿಗೆ ಸಂವಹನ ಮಾಡುವಲ್ಲಿ ಮಹತ್ವದಾಗಿದೆ? ಆಪ್ಷನ್ಸ್ ಎ ಅನುಕಂಪ, ಬಿ ಸ್ವಾತ್ಮಾರೋಪ, ಸಿ ನಿರಾಸಕ್ತಿ, ಡಿ ವೈರತ್ವ. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಸ್ವ ಆತ್ಮಾರೋಪ. ನೆಕ್ಸ್ಟ್ ಪ್ರಶ್ನೆ, ಒಂಬತ್ತನೇ ಪ್ರಶ್ನೆ, ಮೆಹರ್ಬಿಯನ್ ಅವರ ಪ್ರಕಾರ ಸಮಗ್ರ ಸಮಾನ ಪ್ರಕ್ರಿಯೆಯಲ್ಲಿ ಪದ ಪ್ರಯೋಗ 1, ಪದ ಪ್ರಯೋಗ 2, ಧ್ವನಿ ಏರಿಳಿತ 3, ಆಂಗಿಕ ಭಾಷೆಯುಗಳ ನಿರ್ಮಾಣ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ 2, 7%, 3% ಮತ್ತು 5%. 10ನೇ ಪ್ರಶ್ನೆ, ತರಗತಿ ಕೋಣೆಯಲ್ಲಿ ಸಂವಹನ ಕ್ರಿಯೆಯ ಭಾಗವಾಗಿ ಕೈ ಎತ್ತುವುದು ಈ ವಿಧಾನಕ್ಕೆ ಸಂಬಂಧಿಸಿದೆ. ಆಪ್ಷನ್ಸ್ 1 ಚಿಹ್ನೆ, 2 ನಿದರ್ಶನ, 3 ದೈಹಿಕ ಸನ್ನೆ, 4 ನಿಯಂತ್ರಕ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ 1 ಚಿಹ್ನೆ. ನೆಕ್ಸ್ಟ್ ಪ್ರಶ್ನೆ, 11ನೇ ಪ್ರಶ್ನೆ, ಮಾಹಿತಿ ಕಾರ್ಯವನ್ನು ಸಮೂಹ ಸಂವಹನದಲ್ಲಿ ಹೀಗೆ ವಿವರಿಸಲಾಗಿದೆ. 1 ಪ್ರಸರಣ, 2 ಪ್ರಚಾರ, 3 ಕಣ್ಗಾವಲು, 4 ಡೈವರ್ಸೇಷನ್. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ. 12ನೇ ಪ್ರಶ್ನೆ, ಭಾರತದ ಅತಿ ದೊಡ್ಡ ಟಿವಿ ಪ್ರಯೋಗ ಯಾವುದು? 1 ಗ್ರಾಮ್ ಸೈಟ್, 2 ಜಬುಅ JDCP, 3 ಖೇಡ್ ಕಮ್ಯುನಿಕೇಶನ್ ಪ್ರಾಜೆಕ್ಟ್, 4 ಸೈಟ್. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ 4 ಸೈಟ್. ನೆಕ್ಸ್ಟ್ ಪ್ರಶ್ನೆ, ಸಂಕೇತ ಮತ್ತು ತಂತಿಗಳ ನಡುವಿನ ವ್ಯತ್ಯಾಸವೇನು? ಆಪ್ಷನ್ಸ್ 1 ಸಂಕೇತವು ಸಂಪೂರ್ಣವಾಗಿ ಮುಕ್ತ ವಿಷಯವಾಗಿದೆ, 2 ತಂತಿಯು ಸಂಪೂರ್ಣವಾಗಿ ಮುಕ್ತ ವಿಷಯವಾಗಿದೆ, 3 ಸಂಕೇತವು ದತ್ತಾಂಶಗಳ ಜೊತೆಗೆ ದೂರವಾಣಿ ಸಂಖ್ಯೆಯನ್ನ ಸಂಗ್ರಹಿಸುತ್ತದೆ, 4 ತಂತಿ ದತ್ತಾಂಶವು ದೂರವಾಣಿ ಸಂಖ್ಯೆಯೊಂದಿಗೆ ಲಿಂಕ್ ಆಗಿಲ್ಲ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ 1 ಸಂಕೇತವು ಸಂಪೂರ್ಣವಾಗಿ ಮುಕ್ತ ವಿಷಯವಾಗಿದೆ. ನೆಕ್ಸ್ಟ್ ಪ್ರಶ್ನೆ, 14ನೇ ಪ್ರಶ್ನೆ, ರಾಷ್ಟ್ರೀಯ ಮಾಹಿತಿ ಕೇಂದ್ರವು ವಾಟ್ಸ್ಆಪ್ನ ಮೂಲಕ 2021ರ ಫೆಬ್ರವರಿಯಲ್ಲಿ ಧ್ವನಿಯನ್ನ ಕಳುಹಿಸುವ ವೇದಿಕೆಯನ್ನ ಆಪ್ ಪ್ರಾರಂಭಿಸಿತು. ಅದರ ಆಪ್ ಅನ್ನು ಗುರುತಿಸಿ. ಆಪ್ಷನ್ಸ್ 1 ಸಂದೇಶ್, 2 ವಾರ್ತಾ, 3 ಸಹಯೋಗ್, 4 ಖಬರ್. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ 1 ಆಪ್ ಅಂದ್ರೆ ಸಂದೇಶ್. ಯಾವ್ದು ಆಪ್ ಅಂತಂದ್ರೆ ಅದು ಸಂದೇಶ. ನೆಕ್ಸ್ಟ್ ಪ್ರಶ್ನೆ, 15ನೇ ಪ್ರಶ್ನೆ, ಏಕಕಾಲದಲ್ಲಿ ಬೃಹತ್ತಾದ ವೈವಿಧ್ಯಮಯವಾದ ವಿವಿಧ ಸ್ವರೂಪದ ಮತ್ತು ಚದರಿ ಹೋಗಿರುವ ಪ್ರೇಕ್ಷಕರಿಗೆ ಏಕೈಕ ಮೂಲದಲ್ಲಿ ಮಾಹಿತಿಯನ್ನ ರವಾನಿಸುವ ಸಂವಹನದ ವಿಧಾನವನ್ನು ಹೀಗೆಂದು ಕರೆಯುತ್ತಾರೆ. ಆಪ್ಷನ್ಸ್ 1 ಗುಂಪು ಸಂವಹನ, 2 ಸಮೂಹ ಸಂವಹನ, 3 ಆಂತರಿಕ ಸಂವಹನ, 4 ಸಾರ್ವಜನಿಕ ಸಂವಹನ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಸಮೂಹ ಸಂವಹನ. ನೆಕ್ಸ್ಟ್ ಪ್ರಶ್ನೆ, 16ನೇ ಪ್ರಶ್ನೆ, ಒಂದು ನೆಟ್ವರ್ಕ್ ಒಳಗೆ ಪ್ರಸಾರಕ್ಕಾಗಿ ದತ್ತಾಂಶವನ್ನು ಸಂಕೇತೀಕರಣ ಅಥವಾ ಅಸ್ತವ್ಯಸ್ತಗೊಳಿಸುವುದನ್ನು ಹೀಗೆಂದು ಕರೆಯುತ್ತಾರೆ. 1 ಪ್ರೊಟೆಕ್ಷನ್, 2 ಡಿಕ್ರಿಪ್ಷನ್, 3 ಎನ್ಕ್ರಿಪ್ಷನ್, 4 ಡಿಕೋಡಿಂಗ್. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ 3 ಎನ್ಕ್ರಿಪ್ಷನ್. ನೆಕ್ಸ್ಟ್ ಪ್ರಶ್ನೆ, ಸೈದ್ಧಾಂತಿಕ ಸಂಕೇತಗಳು ನಮ್ಮ ಸಾಮೂಹಿಕ ಡ್ಯಾಶ್ ಡ್ಯಾಶ್ ರೂಪಿಸುತ್ತದೆ. 1 ಗ್ರಹಿಕೆ, 2 ಬಳಕೆ, 3 ರಚನೆ, 4 ಉತ್ಪಾದನೆ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಅಂದ್ರೆ ಆಪ್ಷನ್ಸ್ 2 ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಟ್ವಿಟರ್ ಹ್ಯಾಂಡಲ್ ಎಂದರೇನು? ಆಪ್ಷನ್ಸ್ 1 ಟ್ವೀಟ್, 2 ಟ್ವಿಟರ್ URL, 3 hashtag, 4 user name. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ 1 ಟ್ವೀಟ್. ನೆಕ್ಸ್ಟ್ ಪ್ರಶ್ನೆ, 19ನೇ ಪ್ರಶ್ನೆ, ಪರಿಣಾಮಕಾರಿ ಸಂವಹನಕ್ಕೆ ಒಂದು ಮೂಲ ಘಟಕವು ಡ್ಯಾಶ್ ಡ್ಯಾಶ್ ಆಗಿದೆ. ಆಪ್ಷನ್ಸ್ ಎ ಸಂದೇಶದ ಯೋಜನೆ, ಬಿ ಆಕರ್ಷಕ ವ್ಯಕ್ತಿತ್ವ, ಸಿ ಧ್ವನಿವರ್ಧಕ ಬಳಕೆ, ಡಿ ಸಂಪರ್ಕಿಸುವವನ ವಯಸ್ಸು. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ 1 ಎ ಸಂದೇಶದ ಯೋಜನೆ. ನೆಕ್ಸ್ಟ್ ಪ್ರಶ್ನೆ, ಸಮೂಹ ಸಂವಹನವು ಡ್ಯಾಶ್ ಅನ್ನು ಸೂಚಿಸುತ್ತದೆ. ಎ ಸಣ್ಣ ಗುಂಪನ್ನು ತಲುಪುವುದು, ಬಿ ರಾಜ್ಯದೊಳಗೆ ಸಂಪರ್ಕಿಸುವುದು, ಸಿ ಸಣ್ಣ ಸಮುದಾಯದೊಂದಿಗೆ ಸಂಪರ್ಕಿಸುವುದು, ಡಿ ದೊಡ್ಡ ಮತ್ತು ಬಹುವಿಧದ ಪ್ರೇಕ್ಷಕರೊಂದಿಗೆ ಜೊತೆ ಜೊತೆಯಾಗಿ ಏಕಕಾಲದಲ್ಲಿ ಸಂವಹನ ನಡೆಸುವುದು. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಡಿ ದೊಡ್ಡ ಮತ್ತು ಬಹುವಿಧದ ಪ್ರೇಕ್ಷಕರೊಂದಿಗೆ ಜೊತೆ ಜೊತೆಯಾಗಿ ಏಕಕಾಲದಲ್ಲಿ ಸಂವಹನ ನಡೆಸುವುದು ಸಮೂಹ ಸಂವಹನವನ್ನು ಸೂಚಿಸುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಇನ್ಫೋಟೈನ್ಮೆಂಟ್ ಏನನ್ನು ಸೂಚಿಸುತ್ತದೆ? ಆಪ್ಷನ್ಸ್ ಎ ಪ್ರಧಾನ ಅಥವಾ ಪ್ರಬಲವಾದ ಮನೋರಂಜನೆ, ಬಿ ಮಾಹಿತಿಯ ಉದ್ದೇಶಿತ ವಿಷಯ, ಸಿ ಮಾಹಿತಿ ಮತ್ತು ಮನೋರಂಜನೆಯ ವಿಷಯ ಒಳಗೊಂಡಿರುವುದು, ಡಿ ಸಾರ್ವಜನಿಕ ವಿಷಯಗಳು ಮತ್ತು ಸಮಸ್ಯೆಗಳು. ಸರಿಯಾದ ಉತ್ತರ ಆಪ್ಷನ್ ಸಿ ಮಾಹಿತಿ ಮತ್ತು ಮನೋರಂಜನೆಯ ವಿಷಯ ಒಳಗೊಂಡಿರುವುದು. ನೆಕ್ಸ್ಟ್ ಪ್ರಶ್ನೆ, ಸಂವಹನ ವಾಹಿನಿ ಅಥವಾ ಮಾರ್ಗ ಡ್ಯಾಶ್ ಡ್ಯಾಶ್ ಅನ್ನು ಸೂಚಿಸುತ್ತದೆ. ಆಪ್ಷನ್ಸ್ ಎ ಬಳಸಿದ ಮಾಧ್ಯಮ, ಬಿ ಸಂದೇಶದ ವಿಷಯ, ಸಿ ಸಂದೇಶದಲ್ಲಿನ ಗದ್ದಲ, ಡಿ ಸಂದೇಶದಲ್ಲಿನ ಸಿಗ್ನಲ್ಗಳು. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಬಳಸಿದ ಮಾಧ್ಯಮ. ನೆಕ್ಸ್ಟ್ ಪ್ರಶ್ನೆ, ಅಂತರ್ವೈಯಕ್ತಿಕ ಸಂವಹನ ಅಂದರೆ? ಆಪ್ಷನ್ಸ್ ಎ ಒಬ್ಬ ವ್ಯಕ್ತಿ ಇನ್ನೊಬ್ಬನೊಡನೆ ಸಂಪರ್ಕ ನಡೆಸಿದಾಗ, ಬಿ ಇಬ್ಬರೂ ಒಂದು ಗುಂಪಿನೊಂದಿಗೆ ಪರಸ್ಪರ ಕಾರ್ಯ ನಡೆಸುವುದು, ಸಿ ಒಬ್ಬ ವ್ಯಕ್ತಿ ತನ್ನೊಂದಿಗೆ ಸಂಪರ್ಕ ವಿವರಿಸಿಕೊಂಡಾಗ, ಡಿ ಒಂದು ಮಾದರಿಯ ತರಗತಿ ಕೊಠಡಿ ಸಂವಹನ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಒಬ್ಬ ವ್ಯಕ್ತಿ ತನ್ನೊಂದಿಗೆ ತಾನು ಸಂಪರ್ಕ ಮಾಡಿಕೊಂಡಾಗ ಅದು ಅಂತರ್ವೈಯಕ್ತಿಕ ಸಂವಹನ. ನೋಡಿ ಫ್ರೆಂಡ್ಸ್, ಇಲ್ಲಿ ಆನ್ಸರ್ ಐತಿ ವೈಯಕ್ತಿಕ ಸಂವಹನ. ಅಂತರ್ವೈಯಕ್ತಿಕ ಸಂವಹನ ಅಂತಂದ್ರೆ ಇಂಟ್ರಾ ಪರ್ಸನ್ ಕಮ್ಯುನಿಕೇಶನ್ ಅಂತ ಕರೀತಾರೆ. ಅದು ಏನಂತಂದ್ರೆ ಒಬ್ಬ ವ್ಯಕ್ತಿ ತನ್ನೊಂದಿಗೆ ತಾನು ಸಂಪರ್ಕ ಮಾಡಿಕೊಂಡಾಗ ಅದನ್ನ ಅಂತರ್ವೈಯಕ್ತಿಕ ಸಂವಹನ ಅಥವಾ ಇಂಟ್ರಾ ಪರ್ಸನ್ ಕಮ್ಯುನಿಕೇಶನ್ ಅಂತ ಕರೀತಾರೆ. ಒಬ್ಬ ವ್ಯಕ್ತಿ ಇನ್ನೊಬ್ಬನ ವ್ಯಕ್ತಿಯೊಂದಿಗೆ ಮತ್ತೊಬ್ಬ ವ್ಯಕ್ತಿಗೆ ಕಮ್ಯುನಿಕೇಶನ್ ಮಾಡ್ಕೊಂಡಿದ್ರಂತದ್ದು ಇಂಟರ್ ಪರ್ಸನಲ್ ಕಮ್ಯುನಿಕೇಶನ್ ಅಂತ ಕರೀತಾರೆ. ಅಂತಂದ್ರೆ ಒಬ್ಬ ವ್ಯಕ್ತಿ ತನ್ನೊಂದಿಗೆ ತಾನು ಸಂಪರ್ಕ ಮಾಡ್ಕೊಂಡ್ರೆ ಅದು ಅಂತರ್ವ್ಯಕ್ತಿಕ ಅಥವಾ ಇಂಟ್ರಾ ಪರ್ಸನಲ್ ಕಮ್ಯುನಿಕೇಶನ್. ಬೇರೆಯವರೊಂದಿಗೆ ಕಮ್ಯುನಿಕೇಶನ್ ಮಾಡ್ತಾ ಇದ್ರೆ ಅದು ಇಂಟರ್ ಪರ್ಸನಲ್ ಕಮ್ಯುನಿಕೇಶನ್. ಇದು ಬಹಳ ಸಲ ಎಕ್ಸಾಮ್ ನಲ್ಲಿ ಕೇಳಿದಾರೆ ನೋಡಿ ಫ್ರೆಂಡ್ಸ್. ತನ್ನೊಂದಿಗೆ ತಾನು ಕಮ್ಯುನಿಕೇಶನ್ ಮಾಡ್ಕೊಂಡ್ರ ಅದು ಇಂಟ್ರಾ ಪರ್ಸನಲ್, ಬೇರೆಯವರೊಂದಿಗೆ ಕಮ್ಯುನಿಕೇಶನ್ ಮಾಡ್ಕೊಂಡ್ರೆ ಅದು inter personal. Next ಪ್ರಶ್ನೆ, ನೆಕ್ಸ್ಟ್ ಕ್ವಶನ್, ಮುಖ್ಯವಾಗಿ ಡ್ಯಾಶ್ ಡ್ಯಾಶ್ ಕ್ಷೇತ್ರದಲ್ಲಾದ ಅಭಿವೃದ್ಧಿಯಿಂದಾಗಿ ವಿಶ್ವಗ್ರಾಮದ ಪರಿಕಲ್ಪನೆ ಸಮ್ಮತಿ ಗಳಿಸಿದೆ. ಆಪ್ಷನ್ಸ್ ಎ ಸಮುದ್ರ ಸಾರಿಗೆ, ಬಿ ಮುದ್ರಣ, ಸಿ ಸಂವಹನ, ಡಿ ವಾಯುಯಾನ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಸಂವಹನ. ನೆಕ್ಸ್ಟ್ ಪ್ರಶ್ನೆ, ತರಗತಿಯಲ್ಲಿ ಯಾವ ರೀತಿಯ ಶಾಬ್ದಿಕ ಸಂವಹನ ಬಳಸಲಾಗುತ್ತದೆ? ಸಾರಿ, ಇದು ಅಶಾಬ್ದಿಕ ಸಂವಹನ ಆಗ್ಬೇಕಾಗಿತ್ತು, ಸ್ವಲ್ಪ ಗ್ರಾಮಟಿಕಲ್ ಮಿಸ್ಟೇಕ್ ಆಗಿರೋದ್ರಿಂದ ಸ್ವಲ್ಪ ಇದು ಆಗೈತಿ. ಇದು ಅಶಾಬ್ದಿಕ ಸಂವಹನ. ಮೌಖಿಕ, ಬಿ ಮೌಖಿಕ ಮತ್ತು ಬರಹ, ಸಿ ಶರೀರ ಭಾಷೆ, ಡಿ ಬರಹ. ತರಗತಿಯ ಶಿಕ್ಷಣದಲ್ಲಿ ಸಿಮ್ಯಾಂಟಿಕ್ಸ್ ಎಂದರೆ ಏನು ಅರ್ಥ? ಆಪ್ಷನ್ ಎ ಅದು ಶಿಕ್ಷಣದ ಉತ್ಕೃಷ್ಟತೆಗೆ ಸಂಬಂಧಿಸಿದೆ, ಬಿ ಅದು ಸಂವಹನದಲ್ಲಿನ ಸಮಸ್ಯೆಗಳಿಗೆ ಸಂಬಂಧಿಸಿದೆ, ಸಿ ಅದು ಶಾಬ್ದಿಕ ಮತ್ತು ಅಶಾಬ್ದಿಕ, ಇದು ಅಶಾಬ್ದಿಕ ಸಂಕೇತಗಳಿಗೆ ಸಂಬಂಧಿಸಿದೆ, ಡಿ ಅದು ಜ್ಞಾನ ಪ್ರಸಾರಕ್ಕೆ ಸಂಬಂಧಿಸಿದೆ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಶಾಬ್ದಿಕ ಮತ್ತು ಅಶಾಬ್ದಿಕ ಸಂಕೇತಗಳಿಗೆ ಸಂಬಂಧಿಸಿದೆ. ಈ ಪ್ರಶ್ನೆಗೆ ಸ್ವಲ್ಪ ಆನ್ಸರ್ ಮಾಡಲಿಲ್ಲ, ಸಾರಿ. ಇದು ಅಶಾಬ್ದಿಕ ಅಲ್ಲ, ಇದು ಶಾಬ್ದಿಕ ಸಂವಹನ ಅಂತಾನೆ ಐತಿದು. ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಮೌಖಿಕ ಮತ್ತು ಬರಹ. ನೆಕ್ಸ್ಟ್ ಪ್ರಶ್ನೆ, ಡಿಜಿಟಲ್ ಡಿವೈಡೆಡ್ ಎಂದರೆ? ಆಪ್ಷನ್ಸ್ ಎ ನಗರ ಮತ್ತು ಗ್ರಾಮೀಣ ನಡುವಿನ ಕಂದಕ, ಬಿ ತಾಂತ್ರಿಕ ಪರಿಣಿತರು ಮತ್ತು ಕಂಪ್ಯೂಟರ್ ಅನಕ್ಷರಸ್ಥರ ನಡುವಿನ ಕಂದಕ, ಸಿ ಮಾಹಿತಿ ಉಳ್ಳವರು ಮತ್ತು ಮಾಹಿತಿ ರಹಿತರ ನಡುವಿನ ಕಂದಕ, ಡಿ ಅಭಿವೃದ್ಧಿಶೀಲ ಮತ್ತು ಅಭಿವೃದ್ಧಿ ಹೊಂದಿದ ದೇಶಗಳ ನಡುವಿನ ಕಂದಕ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಮಾಹಿತಿ ಉಳ್ಳವರು ಮತ್ತು ಮಾಹಿತಿ ರಹಿತರ ನಡುವಿನ ಕಂದಕ. ನೆಕ್ಸ್ಟ್ ಪ್ರಶ್ನೆ, Charlie Chaplin cinema the modern times. Options A ಕೈಗಾರಿಕಾ ಸಮಾಜವನ್ನ ಗೇಲಿ ಮಾಡುತ್ತದೆ, ಬಿ ಸಾಂಪ್ರದಾಯಿಕ ಸಮಾಜವನ್ನು ಟೀಕಿಸುತ್ತದೆ, ಸಿ ಕೈಗಾರಿಕಾ ಸಮಾಜದ ಕುರಿತು ವಿಷಾದಿಸುತ್ತದೆ, ಡಿ ಕೈಗಾರಿಕಾ ಸಮಾಜವನ್ನ ಹೊಗಳುತ್ತದೆ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಕೈಗಾರಿಕಾ ಸಮಾಜದ ಕುರಿತು ವಿಷಾದಿಸುತ್ತದೆ. 30ನೇ ಪ್ರಶ್ನೆ, ವೆಬ್ ಆಧಾರಿತ ವಿಚಾರ ವಿನಿಮಯ ಮಾಡುವ ಜನರ ಗುಂಪನ್ನು ಹೀಗೆ ಕರೆಯಬಹುದು. Options A mediated community, B virtual community, C ಅಂತಾರಾಷ್ಟ್ರೀಯ ಕಮ್ಯುನಿಟಿ, ಡಿ ಇಂಟರ್ನೆಟ್ ಕಮ್ಯುನಿಟಿ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಬಿ ವರ್ಚುವಲ್ ಕಮ್ಯುನಿಟಿ. ನೆಕ್ಸ್ಟ್ ಪ್ರಶ್ನೆ, ಸಂವಾಹಕ ಮತ್ತು ಸಂವಾಹಿತನ ಸಂದೇಶದ ನಡುವೆ ಅರ್ಥ ವ್ಯತ್ಯಾಸ ಉಂಟಾಗುವುದನ್ನು ಹೀಗೆ ಕರೆಯಬಹುದು. Options A virtual decoding, B aberrant decoding, C factual decoding, D formal decoding. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಬಿ ಅಬರೆಂಟ್ ಡಿಕೋಡಿಂಗ್. ನಮ್ಮ ದೇಶದಲ್ಲಿ ಗರಿಷ್ಠ ಸಂಖ್ಯೆಯ ಜನರು ಹೊಂದಿರುವ ಸಂಪರ್ಕ ಮಾಧ್ಯಮದ ಪರಿಕರ. Options A radio, B Doordarshan, C ಜಂಗಮವಾಣಿ ಅಥವಾ ಮೊಬೈಲ್ ಫೋನ್, ಡಿ ಕಂಪ್ಯೂಟರ್. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಜಂಗಮವಾಣಿ ಅಥವಾ ಮೊಬೈಲ್ ಫೋನ್. ನೆಕ್ಸ್ಟ್ ಪ್ರಶ್ನೆ, ತರಗತಿಯಲ್ಲಿನ ಸಂವಹನದ ವಿಧ ಯಾವುದು? ಆಪ್ಷನ್ಸ್ ಎ ಸಮೂಹ ಸಂವಹನ, ಬಿ ಸಾರ್ವಜನಿಕ ಸಂವಹನ, ಸಿ ಅಂತರ್ವ್ಯಕ್ತಿ ಸಂವಹನ, ಡಿ ಮಾಧ್ಯಮ ಆಧಾರಿತ ಸಂವಹನ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ಅಂತರ್ವ್ಯಕ್ತಿ ಸಂವಹನ. ನೆಕ್ಸ್ಟ್ ಪ್ರಶ್ನೆ, ಪ್ಯಾಟಿಕ್ ಸಂವಹನ ಎಂದರೆ? ಆಪ್ಷನ್ ಎ ಸಂವಹನದ ಆರಂಭದ ಮಾತುಗಳು, ಬಿ ಸಂವಹನದ ಅಂತಿಮ ಮಾತುಗಳು, ಸಿ ಸಾಂಪ್ರದಾಯಿಕ ಸಂವಹನದ ಇನ್ನೊಂದು ಹೆಸರು, ಡಿ ಅಸಾಂಪ್ರದಾಯಿಕ ಸಂವಹನದ ಇನ್ನೊಂದು ಹೆಸರು. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಸಂವಹನದ ಆರಂಭದ ಮಾತುಗಳು. ನೆಕ್ಸ್ಟ್ ಪ್ರಶ್ನೆ, ಜನಪ್ರಿಯ ಸಂಸ್ಕೃತಿ ಎಂದರೆ? ಆಪ್ಷನ್ ಎ ವರ್ಗ ಸಂಸ್ಕೃತಿ, ಬಿ ಸಮೂಹ ಸಂಸ್ಕೃತಿ, ಸಿ ಮಾಧ್ಯಮ ವರ್ಗ ಸಂಸ್ಕೃತಿ, ಡಿ ಅಶ್ಲೀಲ ಸಂಸ್ಕೃತಿ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಸಮೂಹ ಸಂಸ್ಕೃತಿ. ನೆಕ್ಸ್ಟ್ ಪ್ರಶ್ನೆ, ಸಂವಹನದಲ್ಲಿ ಶ್ರೋತೃಗಳ ಪ್ರತಿಕ್ರಿಯೆಯನ್ನು ಹೀಗೆನ್ನುತ್ತಾರೆ. ಆಪ್ಷನ್ಸ್ ಎ ಮರು ಮಾಹಿತಿ, ಬಿ ಸಂಕೇತೀಕರಣ, ಸಿ ಗದ್ದಲ, ಡಿ ದ್ವಿಸಂಕೇತೀಕರಣ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಎ ಮರು ಮಾಹಿತಿ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ಒಂದು ಸಮೂಹ ಮಾಧ್ಯಮ ಅಲ್ಲ? ಆಪ್ಷನ್ಸ್ ಎ ವಾರ್ತಾ ಪತ್ರಿಕೆಗಳು, B CCTV, C radio, D Doordarshan. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಬಿ CCTV. Next ಪ್ರಶ್ನೆ, ಅಂಗಮುದ್ರಾ ವಿನ್ಯಾಸ ಕೈನೆಸಿಕ್ಸ್ ತಿಳಿಸುವುದು? ಧ್ವನಿಯ ಗುಣಮಟ್ಟ, ದೃಷ್ಟಿಗೋಚರ, ವಿಷಯ ನಿರೂಪಣೆ, ಅಂಗಾಭಿವ್ಯಕ್ತಿ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಅಂಗಾಭಿವ್ಯಕ್ತಿ. ನೆಕ್ಸ್ಟ್ ಪ್ರಶ್ನೆ, ಭಾರತದ ಅಧಿಕೃತ ಸಾರ್ವಜನಿಕ ಪ್ರಸಾರಕರನ್ನು ಹೆಸರಿಸಿ. Options A Doordarshan, B All India Radio, C Prasar Bharati Corporation, D ವಾರ್ತಾ ಮತ್ತು ಪ್ರಸಾರ ಸಚಿವಾಲಯ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ option C Prasar Bharati Corporation. Next ಪ್ರಶ್ನೆ, ಭಾರತೀಯ ಪತ್ರಿಕಾ ಮಂಡಳಿಯಲ್ಲಿರುವುದು? ಆಪ್ಷನ್ ಎ ಅಧ್ಯಕ್ಷರು ಮತ್ತು 27 ಜನ ಇತರ ಸದಸ್ಯರು, ಬಿ ಅಧ್ಯಕ್ಷರ ಹೊರತಾಗಿ 28 ಜನ ಸದಸ್ಯರು, ಸಿ ಅಧ್ಯಕ್ಷರು ಮತ್ತು 29 ಜನ ಇತರ ಸದಸ್ಯರು, ಡಿ ಅಧ್ಯಕ್ಷರು ಮತ್ತು 28 ಜನ ಇತರ ಸದಸ್ಯರು. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಅಧ್ಯಕ್ಷರು ಮತ್ತು 28 ಜನ ಇತರ ಸದಸ್ಯರು. ನೆಕ್ಸ್ಟ್ ಪ್ರಶ್ನೆ, IPC 124A ಅಡಿಯಲ್ಲಿ ಯಾವುದೇ ವ್ಯಕ್ತಿ ಭಾರತದಲ್ಲಿ ಸಂವಿಧಾನದ ಅನುಸಾರ ರಚನೆಗೊಂಡ ಸರ್ಕಾರದ ವಿರುದ್ಧ ದ್ವೇಷ ಹುಟ್ಟುವಂತೆ ಬರೆದರೆ ಅಥವಾ ಮಾತನಾಡಿದರೆ ಅದು ಯಾವ ಕಾಯ್ದೆ ಅಪರಾಧ? ಆಪ್ಷನ್ಸ್ ಎ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯ, ಬಿ ಶಾಸನ ಸಭಾ ನಿಂದನೆ, ಸಿ ದೇಶದ್ರೋಹ, ಡಿ ಮಾನಹಾನಿ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ ಸಿ ದೇಶದ್ರೋಹ.
ನೆಕ್ಸ್ಟ್ ಪ್ರಶ್ನೆ, ಭಾವಾಭಿನಯಗಳು ಇದಕ್ಕೆ ಒಂದು ಒಳ್ಳೆಯ ಉದಾಹರಣೆ. ಆಪ್ಷನ್ಸ್ ಎ ಭಾಷಾ ಸಂವಹನ, ಬಿ ಪದರಹಿತ ಸಂವಹನ, ಸಿ ಸಮೂಹ ಸಂವಹನ, ಡಿ ಅಂತರ್ವ್ಯಕ್ತೀಯ ಸಂವಹನ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಪದರಹಿತ ಸಂವಹನ. 44ನೇ ಪ್ರಶ್ನೆ, ಸಂವಹನದಲ್ಲಿ ವಾಹಿನಿಯು ತಿಳಿಸುವುದು. ಆಪ್ಷನ್ಸ್ ಎ ಸಂದೇಶ, ಬಿ ವಿಷಯ, ಸಿ ವಿ ಸಂಕೇತ, ಡಿ ಬಳಸಿಕೊಂಡ ಮಾಧ್ಯಮ. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಡಿ ಬಳಸಿಕೊಂಡ ಮಾಧ್ಯಮ. ಸಂವಹನದ ಫಲವಾಗಿ ಸಾರ್ವಜನಿಕ ಅಭಿಪ್ರಾಯ ರೂಢಿಯಾಗುವ ಸ್ಥಳ. Options A public debate, B public sphere, C media bite, D media circle. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ options B public sphere. Next ಪ್ರಶ್ನೆ, ಬಿಗ್ ಬಾಸ್ ಯಾವುದಕ್ಕೆ ಒಂದು ಉದಾಹರಣೆ? Options A virtual TV, B public TV, C reality TV, D ETV. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ option C reality TV. Next ಪ್ರಶ್ನೆ, ಸಂವಹನದಲ್ಲಿ ಮ್ಯಾಥಮೆಟಿಕಲ್ ಮಾದರಿ ಯಾರ ಹೆಸರಿನಲ್ಲಿದೆ? ಆಪ್ಷನ್ಸ್ ಎ ಹಾಸ್ಗುಡ್ ಮತ್ತು ಶ್ರಾಮ್, ಬಿ ಶಾನನ್ ಮತ್ತು ವೀವರ್, ಸಿ ರೋಜರ್ ಮತ್ತು ಡೇನಿಯಲ್ ಲರ್ನರ್, ಡಿ ಯುವರೆಟ್ ರೋಜರ್. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಶಾನನ್ ಮತ್ತು ವೀವರ್. ನೆಕ್ಸ್ಟ್ ಪ್ರಶ್ನೆ, ಕ್ಯಾಟ್ ವಾಕ್ ಎಂಬುದು ಯಾವುದಕ್ಕೆ ಒಂದು ಉದಾಹರಣೆ? ಆಪ್ಷನ್ಸ್ ಎ ವರ್ಬಲ್ ಸಂವಹನ, ಬಿ ಸೈಬರ್ ಸೆನೆಟಿಕ್ಸ್, ಸಿ ಅಂತರ್ವ್ಯಕ್ತಿ ಸಂವಹನ, ಡಿ ಕೆನೆಸಿಕ್ಸ್. ಆಪ್ಷನ್ಸ್ಗಳಲ್ಲಿ ಸರಿಯಾದ ಉತ್ತರ options D kinesics. Okay friends, ಇವತ್ತಿಗೆ ನಾವೇನ್ ಮಾಡಿದ್ವಿ, ಕಮ್ಯುನಿಕೇಶನ್ ಮೇಲೆ 2020ರಿಂದ 2013ರಿಂದ 2024ರಲ್ಲಿ ಯಾವ್ಯಾವ ಕೇಳಿದಾರಲ್ಲ ಪ್ರಶ್ನೆಗಳನ್ನ ಇಂಪಾರ್ಟೆಂಟ್ ಕ್ವಶನ್ ನಾನು ಇವತ್ತು ಹೇಳಿದ್ದೀನಿ. ಎಕ್ಸಾಮ್ ದೃಷ್ಟಿಯಿಂದ ನಿಮ್ಗೆ ಬಹಳ ಅನುಕೂಲಕರ ಯೂಸ್ಫುಲ್ ಅದಾವ ಫ್ರೆಂಡ್ಸ್. ಸೊ ಹಾಗಾಗಿ ಎಲ್ಲರೂ ಇದನ್ನ ಏನ್ ಮಾಡ್ರಿ, ಒಂದ್ಸಲ ನೋಡ್ಕೊಂಡು ರಿವಿಷನ್ ಮಾಡ್ಕೋರಿ. ಎಲ್ಲರಿಗೂ ಆಲ್ the very best. ನನ್ನ ಚಾನಲ್ಗೆ ಯಾರಾದ್ರೂ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಏನಾದ್ರೂ ಹೇಳ್ಬೇಕು ಕೇಳ್ಬೇಕು ಅನ್ಸುತ್ತಂತಂದ್ರೆ ನೀವು ಕಮೆಂಟ್ ಮುಖಾಂತರ ತಿಳಿಸಬಹುದು. ಧನ್ಯವಾದಗಳು ಎಲ್ಲರಿಗೂ, ಆಲ್ the very best.